ಹನುಮಂತ ಸ್ವಲ್ಪ
ಯಾವುದೋ ದೇವಸ್ಥಾನ ನಡೀತಾ ಇದೆ, ಅದು ನನ್ನ ಮಾಹಿತಿ ಸಿಕ್ತು. ಪ್ರೆಸ್ನಾಗ ಹೇಳಿದ್ದೆ. ಇನ್ನೊಂದು ದೇವಸ್ಥಾನ ನಾನು ಅಧ್ಯಕ್ಷ, ನನಗೆ ನೋಟಿಸ್ ಬರ್ಬೇಕು. ನಿಮ್ಮದು ನಿಮ್ಮ ದೇವಸ್ಥಾನ ಈ ರೀತಿ ಇದೆ.
ಸರ್, ಹೇಳಿ.
ಇವತ್ತು ಬಿಜಾಪುರದಲ್ಲಿರುವಂಥ ನಗರದಲ್ಲಿ 50 ದೇವಸ್ಥಾನಗಳು ಮತ್ತು ಜಿಲ್ಲೆಯಲ್ಲಿ ವಿವಿಧ ಒಟ್ಟು 137 ದೇವಸ್ಥಾನಗಳಿಗೆ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ಇದರಲ್ಲಿ ಸೇರಿಸ್ಬೇಕನ್ನುವಂಥೊಂದು ಪ್ರಕ್ರಿಯೆ ನಡೀತಾ ಇದೆ. ಯಾವುದೇ ದೇವಸ್ಥಾನಗಳ ನೋಟಿಸು ಕೊಟ್ಟಿಲ್ಲ ಮತ್ತು ಒಂದು ಯಾವುದೇ ಅವ್ರ ಜೊತೆ ಚರ್ಚೆ ಮಾಡ್ದೇನೆ ಅವ್ರನ್ನೆಲ್ಲರನ್ನ ಕತ್ತಲೆಯಲ್ಲಿಟ್ಟು ಆ ದೇವಸ್ಥಾನಗಳ ಸರ್ಕಾರ ಕಬ್ಜಾ ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ಕೈ ಬಿಡಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಎಲ್ಲ ದೇವಸ್ಥಾನಗಳ ಭಕ್ತರು ಮತ್ತೆಲ್ಲ ಮಂಡಳಿಯವರು ಸೇರಿ ಇವತ್ತು ಒತ್ತಾಯ ಮಾಡಲಿಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೊಟ್ಟಿದೆ.
ಎಷ್ಟು ದೇವಾಲಯಗಳು?
137 ದೇವಸ್ಥಾನಗಳು, ಅದರಲ್ಲಿ 50 ನಗರ ವ್ಯಾಪ್ತಿಯಲ್ಲಿ, ಟೋಟಲ್ ಜಿಲ್ಲೆಯಲ್ಲಿ 137 ದೇವಸ್ಥಾನಗಳಿಗೆ. ಅವ್ರು ಒಂದು ವಿಪರ್ಯಾಸ ಈಗಾಗಲೇ ಹೇಳಿದೆಲ್ಲ, ಅವ್ರು ಯಾರಿಗೂ ಕೂಡ ಒಂದು ಮಾಹಿತಿ ಕೂಡ ಇಲ್ಲ ದೇವಸ್ಥಾನದವ್ರಿಗೆ. ಆ ಸಂಪೂರ್ಣ ಅವರೆಲ್ರಿಗೂ ಕೂಡ ಇದರಿಂದ ಯಾವುದೇ ಮಾಹಿತಿ ಕೂಡ ಸಿಕ್ಕಿಲ್ಲ. ಅವ್ರನ್ನೆಲ್ಲ ಪೂರ ಕತ್ತಲೆಯಲ್ಲಿ ಇಟ್ಟು ಒಂಥರ ಸರ್ಕಾರ ದಬ್ಬಾಳಿಕೆ ರೀತಿಯಲ್ಲಿ ಅವ್ರನ್ನ ಕಬ್ಜಾ ತಗೊಳ್ಳುವಂಥ ಹುನ್ನಾರ ನಡೆದಿದೆ. ಇದು ಹಿಂದೂ ಧಾರ್ಮಿಕ ಪದ್ಧತಿ ವ್ಯವಸ್ಥೆಗೆ ಸಂಪೂರ್ಣವಾಗಿ ಧಕ್ಕೆ ಬರ್ತದೆ. ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ.